ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ KPTCL exam ಆಗಬೇಕು ಮತ್ತು PDO HK ಭಾಗದ್ದು ಒಂದು ರೀ ಎಕ್ಸಾಮ್ ಆಗಬೇಕು ಅಂತಕ್ಕಂಥ ಒಂದು ಅಜೆಂಡಾ ಇಟ್ಕೊಂಡು ಹುಡುಗರು ಮತ್ತು ಅಕ್ಸಾ ಸಂಘಟನೆಯವರು ಒಂದು ಬೃಹತ್ ಪ್ರತಿಭಟನೆಯನ್ನ ನಿಮ್ಮ ಫ್ರೀಡಮ್ ಪಾರ್ಕಲ್ಲಿ ಕಂಡಕ್ಟ್ ಮಾಡಿದರು. ಸೊ ಅದು ಸಕ್ಸಸ್ ಆಗಿದೆ, ಚೆನ್ನಾಗಿ ಮಾಡಿದರು. ನಾನು ಹೋಗಿದ್ದೆ, ಚೆನ್ನಾಗಾಗಿದೆ. ಸೊ ನಾನು ಹೇಳೋದೇನೆಂದರೆ, ಈ ಮೂರು ಕೆಲಸನ ಇವ್ರು ಮಾಡಿದ್ದೇ ಆದರೆ ಈಸಿಯಾಗಿ ಅಚ್ಚುಕಟ್ಟಾಗಿ KPTCL exam ಆಗುತ್ತೆ, ಪ್ಲಸ್ PDOದು ರೀ ಎಕ್ಸಾಮು ಆಗುತ್ತೆ. ಏನು ಅಂತ ನೋಡ್ತಾ ಹೋಗೋಣ. ಮೂರು ಥಿಂಗ್ಸ್ನ ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ, ಯಾವುದೇ ಅನುಮಾನ ಬೇಡ, 100% ಆಗುತ್ತೆ. ಒಂದೇನಪ್ಪ ಅಂದರೆ, ಹೈಕೋರ್ಟ್ಗೆ PIL ಹಾಕ್ಬೇಕಾಗುತ್ತೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ. ಯಾಕೆಂದರೆ 800 ಜನಕ್ಕೆ ಎಕ್ಸಾಮ್ ಮಿಸ್ ಆಗಿದೆ, ಪೇಪರ್ ಸಂಯುಕ್ತ ಕರ್ನಾಟಕದಲ್ಲೆಲ್ಲ ಬಂದಿದೆ, ಏನೋ ಪೇಪರ್ ಬಂಡ್ಲ್ ಮಿಸ್ಸಿಂಗು, ಅದು ಒಂದು ಪೇಪರ್ ಔಟ್ ಆಗಿದೆ ಅಂತ. ಸೊ ಆ ಬೇಸಿಸ್ ಮೇಲೆ ಒಂದು PIL ಹಾಕಿದ್ರೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರೆ ಅದು ನಿಲ್ಲುತ್ತೆ. ಇದು ಫಸ್ಟ್ ಆಪ್ಷನ್ನು. ಎರಡನೇ ಆಪ್ಷನ್ನು, Winter session ಸ್ಟಾರ್ಟ್ ಆಗ್ತಾ ಇದೆ ಡಿಸೆಂಬರಲ್ಲಿ ಫಸ್ಟ್ ವೀಕಲ್ಲಿ. ವಿಂಟರ್ ಸೆಷನ್, ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ 224 ಜನ MLAಸ್ಗೂ ಎಲ್ಲ ಆಯಾ ಡಿಸ್ಟಿಕ್ಕಿಂದ ಹೋಗಿ ಕಂಟಿನ್ಯೂಸ್ ಆಗಿ ಎಲ್ಲರೂ ಒಂದು ಮನವಿಗಳನ್ನ ಸಲ್ಲಿಸೋದ್ರಿಂದ, ಮನವಿಗಳನ್ನ ಸಲ್ಲಿಸಿ ಸೆಷನ್ನಲ್ಲಿ ಚುಕ್ಕಿ ಗುರುತಿನ ಪ್ರಶ್ನೆಗಳನ್ನ ಈ ವಿಚಾರವಾಗಿ, ಇವೆರಡೂ ವಿಚಾರವಾಗಿ ಕೇಳಿದ್ರೆ, ಚುಕ್ಕಿ ಗುರುತಿನ ಪ್ರಶ್ನೆಗಳಲ್ಲಿ ಈ ವಿಚಾರನ ಪ್ರಸ್ತಾಪ ಆಯಿತು ಅಂದ್ರೆ ಗೌರ್ಮೆಂಟ್ ಮೇಲೆ ಪ್ರೆಷರೈಸ್ ಆಗುತ್ತೆ, ಮ್ಯಾಕ್ಸಿಮಮ್ ಪ್ರೆಷರೈಸ್ ಆಗುತ್ತೆ. ಸೊ ಅಲ್ಲಿಗೆ ಒಂದು PIL ಆಗಿರುತ್ತೆ. ಎರಡನೇದು, ಈ ಯಾವುದು ಈ ಸೆಷನ್ ಅಲ್ಲಿ ಏನಾದರೂ ಪ್ರಸ್ತಾಪ ಆಯಿತು ಅಂದ್ರೆ, ಚುಕ್ಕಿ ಗುರುತಿನ ಪ್ರಶ್ನೆ ಮುಖಾಂತರ ಪ್ರಸ್ತಾಪ ಆಯಿತು ಅಂದ್ರೆ ಆನ್ಸರ್ ಮಾಡಲೇಬೇಕಾಗಿರುತ್ತೆ, ಅದು ರಿಲೆವೆಂಟ್ ಆನ್ಸರು. ಸೊ ಅಲ್ಲಿಗೆ ಒಂದು ತಾರ್ಕಿಕ ಅಂತ್ಯ ಕಾಣುವ ಎಲ್ಲಾ ಲಕ್ಷಣಗಳು ಇರುತ್ತೆ. ನೆಕ್ಸ್ಟು ಪೇಪರ್ಸ್ ಅಲ್ಲಿ ನಿಮ್ಮ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕದಲ್ಲಿ ಕಂಟಿನ್ಯೂಸ್ ಆಗಿ ಒಂದು ವಾರ ಇದು ಬರ್ನಿಂಗ್ ಇಶ್ಯೂ ಆಗಿ ಬರೋಂಗೆ, ಸೀರೀಸ್ ಅಲ್ಲಿ ಬರೋಂಗೆ ಏನಾದ್ರು ವ್ಯವಸ್ಥೆ ಆದ್ರೆ, ಕಂಟಿನ್ಯೂಸ್ ಆಗಿ ಬರಿತಾನೆ ಇದ್ರೆ ಈ ರೀತಿ ಆಗಿದೆ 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 ಅಂತ ಗೌರ್ಮೆಂಟ್ ಮೇಲೆ ಪ್ರೆಷರೈಸ್ ಆಗುತ್ತೆ. 100% ಇದು ರೀ ಎಕ್ಸಾಮು ಆಗುತ್ತೆ, ಯಾವುದು ನಿಮ್ಮ HK ಭಾಗದ ರೀ ಎಕ್ಸಾಮ್ ಆಗುತ್ತೆ, ಪ್ಲಸ್ ನಿಮ್ಮ KPTCL exam ಆಗುತ್ತೆ. ದಯವಿಟ್ಟು ಇಷ್ಟು ಮಾಡೋಕ್ಕೆ ಫೋಕಸ್ ಮಾಡಿ, ಇಷ್ಟು ಮಾಡಲಿಕ್ಕೆ ಫೋಕಸ್ ಮಾಡಿದ್ರೆ ಸಾಕು. ಮೂರೇ ಮೂರು ಪಾಯಿಂಟು, ಒಂದು PIL, ಎರಡನೇದು ವಿಂಟರ್ ಸೆಷನಲ್ಲಿ ವಿಂಟರ್ ಸೆಷನಲ್ಲಿ ಪ್ರಸ್ತಾಪ ಆಗಬೇಕು, ಮೂರನೇದು ಪೇಪರಲ್ಲಿ ಡಿಸ್ಕಷನ್ ಆಗಬೇಕು. ಪೇಪರಲ್ಲಿ, ನ್ಯೂಸ್ ಪೇಪರ್ಸಲ್ಲಿ ಡಿಸ್ಕಷನ್ ಆದರೆ ಇದು ತಾರ್ಕಿಕವಾದಂತೇನ ಕಾಣುತ್ತೆ ಅಂತೇಳಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ನಿಟ್ಟಿನಲ್ಲಿ ಪ್ರಯತ್ನಿಸಿ, ಒಂದು ರಿಕ್ವೆಸ್ಟ್ ಅಷ್ಟೇ, ಈ ನಿಟ್ಟಿನಲ್ಲಿ ಪ್ರಯತ್ನಿಸಿ ಸಕ್ಸಸ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ನಮಸ್ಕಾರ.